Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ನಿಮ್ಮ ಬಗ್ಗೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ಮಾಡುವಾಗ ಯಾವ ಒಂದು ವ್ಯಕ್ತಿನ ನೀವು ನೆನಪಿಸ್ಕೋತಾ ಇದ್ದೀರೋ ಅವರ ಹೆಸರನ್ನು ಮೂರು ಸತಿ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ ವಿತ್ ಅ ಪಾಸಿಟಿವ್ ನೋಟ್. ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆಯೇ ಈ ಒಂದು ರೀಡಿಂಗ್ನ ನೋಡಬೇಕು ಅಂತ ಅನ್ಸಿದ್ರೆ ಮಾತ್ರ ನೋಡಿ, forcefully don't fit on to it. Let us start. ಆ ವ್ಯಕ್ತಿಗೆ ನಿಮ್ಮ ಮೇಲೆ ಇರುವಂತಹ real true deep feelings. Thank you. So ಅವರಿಗೆ ನಿಮ್ಮ ನಿಮ್ಮ ಮೇಲೆ ಇರುವಂಥ ಪ್ರೀತಿ ಇತ್ತೀಚೆಗೆ ಕಮ್ಮಿ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಈ ವ್ಯಕ್ತಿ ತುಂಬ ದಿನಗಳಿಂದ ಕೆಲವೊಂದು ವಿಷಯಗಳನ್ನು ಹೈಡ್ ಮಾಡಿ ಇಟ್ಟಿರುವಂಥದ್ದು, ಅಥವಾ ಈ ವ್ಯಕ್ತಿನೇ ನಿಮ್ಮ ಕಣ್ಣಿಗೆ ಕಾಣಿಸ್ದಲೇ ದೂರ ಆಗಿರುವಂಥದ್ದು. ಅಂದರೆ ನಿಮ್ಮ ಗಮನಕ್ಕೆ ಬರಬಾರ್ದು ಅಥವಾ ನಿಮ್ಗೆ ಇದ್ರ ಬಗ್ಗೆ ಗೊತ್ತಾಗಬಾರ್ದು ಅನ್ನುವಂತಹ ವಿಚಾರಕ್ಕೇ ಅವರು ಕೆಲವೊಂದು ವಿಷಯಗಳನ್ನು ಅವಾಯ್ಡ್ ಮಾಡಿದ್ದಾರೆ. ಇದು ನಿಮಗೆ ಬೇರೆಯವರಿಂದ ಗೊತ್ತಾಗಿದೆ, ಬೇರೆ ವ್ಯಕ್ತಿಯಿಂದ ಗೊತ್ತಾಗಿದೆ. ನಿಮ್ಮ ಪರ್ಸನ್ ಇತ್ತೀಚೆಗೆ ತುಂಬ ಮೌನ ಅನ್ನೋದನ್ನು ಕಾಪಾಡ್ಕೋತಾ ಇದ್ದಾರೆ. ಮುಂಚೆ ಎಲ್ಲ ವಿಷಯನೂ ನಿಮ್ಮ ಹತ್ರ ಶೇರ್ ಮಾಡ್ತಿದ್ರು, ನಿಮ್ಮ ಹತ್ರ ಕೇಳ್ತಾಯಿದ್ರು, ಅದ್ರ ಬಗ್ಗೆ ಫೀಡ್ಬ್ಯಾಕ್ ತಗೋತಾಯಿದ್ರು. ಬಟ್ ಇತ್ತೀಚೆಗೆ ಅವರೇ ನಿರ್ಧಾರಗಳನ್ನು ತಗೋತಾ ಇದ್ದಾರೆ, ಇನ್ಫಾರ್ಮ್ ಮಾಡ್ತಾ ಇಲ್ಲ. ನೀವು ಕೇಳಿದಾಗ ಹೇಳ್ತಿದ್ದಾರೆ, ನೀನು ಬ್ಯುಸಿ ಇರ್ತೀಯಾ, ನಿನಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾನು ಹೇಳಲಿಲ್ಲ ಅನ್ನುವಂಥದ್ದು. ಈ ವ್ಯಕ್ತಿ ಮೇ ಬಿ ಇಲ್ಲಿ ಕನ್ನಡಕ ನನಗೆ ಚಾನಲ್ ಆಗ್ತಿರುವಂಥದ್ದು, ಇವರು ಸ್ಪೆಕ್ಟಿಕಲ್ಸ್ ಹಾಕ್ತಿರ್ಬೋದು ಅಥವಾ ನೀವು ಹಾಕ್ಕೊತಾ ಇರಬಹುದು ಸ್ಪೆಕ್ಟಿಕಲ್ಸ್, ಅಥವಾ ಇವರು ಬೈಕ್ ಓಡಿಸುವಾಗ ಮೇ ಬಿ ಸನ್ ಗ್ಲಾಸ್ ಹಾಕ್ಕೊಂಥದ್ದು ಇರಬಹುದು, ಸನ್ ಗ್ಲಾಸ್. ಮೇ ಬಿ ಇದ್ರ ಬಗ್ಗೆನೂ ಚರ್ಚೆ ಆಗಿದೆ. ನೀನು ನೋಡುವಂಥ ರೀತಿ ಸರಿ ಇಲ್ಲ ಅಥವಾ ನೀನು ನನ್ನ ಅರ್ಥ ಮಾಡ್ಕೋತಿರೋ ರೀತಿ ಸರಿ ಇಲ್ಲ ಅಂತ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು.
ಅಂದರೆ ಇಲ್ಲಿ ಸ್ಪೆಕ್ಟಿಕಲ್ಸ್ ಹಾಕೋತಿರ್ಬೋದು, ಎಸ್. ಇಲ್ಲ ಅಂತಂದರೆ ಇಲ್ಲ ಅಂತಂದರೆ ನೋಡುವಂಥ ದೃಷ್ಟಿ ಸರಿ ಇಲ್ಲ ಅನ್ನೋದನ್ನು ನಿಮ್ಮ ಪರ್ಸನ್ ನಿಮ್ಗೆ ಹೇಳ್ತಾ ಇದ್ದಾರೆ. ನೀನು ಏನನ್ನು ನೋಡಿದ್ಯಾ ಅಥವಾ ಏನನ್ನು ತಿಳ್ಕೊತಾ ಇದೆಯಾ, ಅದು ಹಂಗಿಲ್ಲ ಅನ್ನೋದನ್ನು ಈ ಒಂದು ವ್ಯಕ್ತಿ ನಿಮಗೆ ಪದೇ ಪದೇ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿ, ಕುಂಭರಾಶಿ, ಮಿಥುನ ರಾಶಿ, ಸಿಂಹ ರಾಶಿ, ಮೇಷ, ಕನ್ಯಾ ರಾಶಿ, ಮೀನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಪರ್ಸನ್ ಅಥವಾ ನಿಮ್ಮ ರಾಶಿಯಲ್ಲಿ ಈ ರಾಶಿ ಬರ್ತಿರಬಹುದು. ಇತ್ತೀಚೆಗೆ ಈ ವ್ಯಕ್ತಿ ಅವರ ನೇಟಿವ್ ಅಥವಾ ಅವರ ಸಿಸ್ಟರ್ ಮನೆ ಅನ್ಬಹುದು, ಇಲ್ಲಿಗೆ ಟ್ರಾವೆಲ್ ಮಾಡ್ತಿದ್ದಾರೆ. ಮೇ ಬಿ ನಿಮ್ಗೆ ಅನ್ನಿಸ್ತಾ ಇದೆ, ನಿಮಗೆ ಗೊತ್ತಿಲ್ಲದೆ ಅವರು ಅಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ, ದುಡ್ಡನ್ನ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಹೈಡ್ ಮಾಡ್ತಿದ್ದಾರೆ, ಅಥವಾ ಅಲ್ಲಿ ಆಸ್ತಿ ಖರೀದಿಗೋಸ್ಕರ ಅವರು ಹೋಗ್ತಾ ಇದ್ದಾರೆ. Because ನೀವು ಅವರಿಗೆ ಹಣ ಸಹಾಯ ಮಾಡಿರೋವಂಥದ್ದಿದೆ ಅಥವಾ ನಿಮ್ಮ ಗೋಲ್ಡ್ ಪ್ಲೆಡ್ಜ್ ಮಾಡಿ ಅವರಿಗೆ ದುಡ್ಡು ಕೊಟ್ಟಿರುವಂಥದ್ದಿದೆ. ನೀವು ಯಾವಾಗ ಹಣನ ವಾಪಸ್ ಕೇಳ್ತೀರಾ ಅಥವಾ ಈ ವಿಷಯನ ಚರ್ಚೆ ಮಾಡ್ತೀರಾ, ಈ ವ್ಯಕ್ತಿಗೆ ತುಂಬ ಕೋಪ ಬರುತ್ತೆ. ಹಾಗೆಯೇ ಈ ಒಂದು ವಿಷಯ ಕೇಳಿದಾಗ ಅವರು ಒಂದಷ್ಟು ದಿನ ಮಾತಾಡೋದಿಲ್ಲ, ನಿಮ್ಮ ಹತ್ರ ಕಮ್ಯುನಿಕೇಷನ್ ಇರೋದಿಲ್ಲ. ನಿಮಗನ್ಸುತ್ತೆ ನಾನು ಕೇಳಬಾರ್ದಿತ್ತು, ಈ ವ್ಯಕ್ತಿಗೆ ಹರ್ಟ್ ಆಗ್ತಾ ಇದೆ, ಇದನ್ನು ಕೇಳಿದ್ದೇ ತಪ್ಪಾಯಿತು. ಬಟ್ ಇವ್ರು ಯಾವಾಗ ಈ ರೀತಿಯ ಬದಲಾವಣೆಗಳನ್ನು ತಗೊಂಡು ಬರ್ತಿದ್ದಾರೋ ಲೈಫಲ್ಲಿ, ನಿಮಗೆ ತುಂಬ ಹರ್ಟ್ ಆಗ್ತಿದೆ. ನನಗೆ ಇವರು ಸುಳ್ಳು ಹೇಳಿ ಊರಲ್ಲಿ ಆಸ್ತಿ ತಗೋತಾ ಇದ್ದಾರಾ ಅಥವಾ ಇವರ ಸಿಸ್ಟರ್ ಅಥವಾ ಮದರ್ಗೆ ಹೆಲ್ಪ್ ಮಾಡ್ತಾ ಇದ್ದಾರಾ, ಇದನ್ನು ತಿಳ್ಕೊಬೇಕು ಅಂತ ನೀವು ಯಾವಾಗೆಲ್ಲ ಅವರನ್ನು ಕೇಳ್ತಿರೋ ಅವರು ನಿಮ್ಮನ್ನು ಇದರಿಂದ ದೂರನೇ ಇಡ್ತಾ ಇದ್ದಾರೆ. ಇದರಿಂದನೂ ನಿಮಗೆ ಹರ್ಟ್ ಆಗ್ತಾ ಇದೆ. ಎಸ್, ಆ ವ್ಯಕ್ತಿ ಆಸ್ತಿ ಅಥವಾ ಮನೆ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅದು ನೇಟಿವ್ ಪ್ಲೇಸಲ್ಲಿ ಆಗಿರಬಹುದು ಅಥವಾ ಅವ್ರ ಪ್ರೆಸೆಂಟ್ ಈಗ ಎಲ್ಲಿದ್ದಾರೋ ಅಲ್ಲೇ ಆಗಿರಬಹುದು. ನಿಮ್ಮನ್ನು ಅವರು ಡೆಫಿನೆಟ್ಲಿ ರೆಸ್ಪೆಕ್ಟ್ ಮಾಡ್ತಾರೆ. ಹಾಗೆಯೇ ಅವ್ರು ಹೇಳ್ತಾ ಇರೋವಂಥದ್ದು, ಮುಂಚೆ ನೀನು ಇಷ್ಟೊಂದು ಇನ್ವೆಸ್ಟಿಗೇಟ್ ಮಾಡೋದು ಅಥವಾ ನನ್ನನ್ನು ಪ್ರೀತಿಯಲ್ಲಿ ಸಂಶಯ ಮಾಡೋದು ಮಾಡ್ತಾ ಇರಲಿಲ್ಲ, ಇತ್ತೀಚೆಗೆ ನೀನು ತುಂಬ ಬದಲಾಗಿದೆಯಾ ಅಥವಾ ನಿನ್ಗೆ ಯಾರಾದರೂ ಹೇಳ್ಕೊಡ್ತಾ ಇದ್ದಾರೆ ನನ್ನ ಬಗ್ಗೆ ಅಂತ ನಿಮ್ಮ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಈ ಹೇಳ್ಕೊಡ್ತಿದ್ದಾರೆ ಅಂತ ಏನು ಹೇಳ್ತಿದ್ದಾರಲ್ಲ, ನೋ, ಇದನ್ನು ನೀವೇ ಅಬ್ಸರ್ವ್ ಮಾಡಿ ತಿಳ್ಕೊತಾ ಇದ್ದೀರಾ. ಅದನ್ನು ಅವ್ರಿಗೆ ಹೇಳಿದಾಗ ಅವ್ರು ಹೇಳ್ತಿದ್ದಾರೆ, ಇಲ್ಲ ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತಿರೋದು ರಾಂಗ್, ನನ್ನ ಬಗ್ಗೆ ನಿನ್ನ ನೋಟ ಅಥವಾ ನಿನ್ನ ಯೋಚನೆ is wrong ಅಂತ ಹೇಳ್ತಾ ಇದ್ದಾರೆ. ಈ ವ್ಯಕ್ತಿ ಅವರ ಕೆರಿಯರ್ ಬಗ್ಗೆ ಅಥವಾ ಅವರ ಬಿಸ್ನೆಸ್ ಬಗ್ಗೆ ನಿಮ್ಮ ಹತ್ರ ಆಲ್ರೆಡಿ ಡಿಸ್ಕಸ್ ಮಾಡಿದ್ದಾರೆ. ಅವರು ಬಿಸ್ನೆಸ್ ಗ್ರೋತ್ ಮಾಡಬೇಕು ಅಂತ, ಎಸ್ಟಾಬ್ಲಿಷ್ ಮಾಡಬೇಕು ಅಂತಲೂ ಸಾಲಗಳನ್ನು ಮಾಡಿದ್ದಾರೆ, ಅಥವಾ ಬೇರೆ ಬಿಸ್ನೆಸ್ ಲೊಕೇಶನ್ ಅಥವಾ ಬೇರೆ ಕಡೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಲೂ ಅವರು ಯೋಚನೆ ಮಾಡಿದ್ದಾರೆ. ಇದನ್ನು ಅವ್ರು ನಿಮ್ಮ ಹತ್ರ ಡಿಸ್ಕಸ್ ಸಹ ಮಾಡಿದ್ದಾರೆ. ಕೆಲವೊಂದು ಸತಿ ಅವ್ರು ಹೇಳುವಂಥದ್ದು, ನಾನು ಊರಿಗೆ ಹೋಗ್ಬಿಡ್ತೀನಿ, ಊರಲ್ಲಿ ಹೋಗಿ ಬಿಸ್ನೆಸ್ ಮಾಡ್ತೀನಿ, ಊರಲ್ಲಿ ಹೋಗಿ I start something new ಅಂತ.
ಆವಾಗ ನಿಮ್ಗನ್ಸುವಂಥದ್ದು, is that true? ಇವ್ರು ನನ್ನ ಪ್ರೀತಿ ಮಾಡ್ತಾಯಿದ್ರೆ ಯಾಕೆ ನನ್ನ ಬಿಟ್ಟು ಹೋಗ್ತೀನಿ ಅಥವಾ ದೂರ ಹೋಗ್ತೀನಿ ಅಂತಿದ್ದಾರೆ, ಅಥವಾ ಇವ್ರು ನನ್ನ ಭಯಪಡಿಸೋದಕ್ಕೋಸ್ಕರ ಈ ಥರ ಹೇಳ್ತಿದ್ದಾರಾ, ಭಯಪಡ್ಸೋಕ್ಕೋಸ್ಕರ ಈ ಥರ ಹೇಳ್ತಿದ್ದಾರಾ ಅಂತಲೂ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಒಂದು ಸತಿ ನೀವು ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ರಿಲೇಟಿವ್ಸ್ ಅಥವಾ ನಿಮ್ಮ ಕಸಿನ್ಸ್ಗೆ ಹೆಲ್ಪ್ ಮಾಡುವಾಗ ಈ ವ್ಯಕ್ತಿನೇ ಹೇಳುವಂಥದ್ದು, ನೀನು ರಿಲೇಷನ್ಶಿಪ್ಪಲ್ಲಿ ಅಥವಾ ಇದರಲ್ಲಿ ದುಡ್ಡು ಕೊಡಬಾರ್ದು, ಕಷ್ಟ ಆಗತ್ತೆ ಅಂತ. ಬಟ್ ಈ ವ್ಯಕ್ತಿನೇ <laughs> ಅವ್ರ ಅವರ ರಿಲೇಷನ್ಸ್ಗೆ ಹೆಲ್ಪ್ ಮಾಡುವಂಥದ್ದು, ಇದು ನಿಮ್ಗೆ ಎಲ್ಲೋ ಒಂದು ಕಡೆ ಹರ್ಟ್ ಆಗುತ್ತೆ. ನೀವು ನನಗೆ ಹೇಳೋದನ್ನು you should follow ಅಂತ ಅನ್ನೋದು ಅಥವಾ ನೀವು ಹೇಳಿದ್ದು ನಡಿಬೇಕನ್ನೋದು it's not correct ಅಂತ ನೀವು ಅವರಿಗೆ ಕ್ವಶನ್ ಮಾಡೋದು ಸಹ ಇದೆ. ಇಲ್ಲಿ letter M L K R S P H V letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಫಸ್ಟ್ ಲೆಟರ್ ಬರ್ತಿರಬಹುದು. ಈ ವ್ಯಕ್ತಿಯ ಪರ್ಸಲ್ಲಿ ಫೋಟೋ ಇದೆ, ದೇವ್ರ ಫೋಟೋ ಇರ್ಬೋದು, ಅದು ನಿಮ್ಮ ಫೋಟೋ ಅಲ್ಲ. ಪದೇ ಪದೇ ಅವರು ಮಾತೆ ಮಾತಾಡುವಾಗ ಈ ಆ ಫೋಟೋ ತೋರಿಸಿ ಆಣೆ ಮಾಡೋದು ಅಥವಾ this is true, ನೋಡು ಇದು ದೇವ್ರ ಶಕ್ತಿ, ಈ ಥರ ಅವರು ಹೇಳುವಂಥದ್ದಿದೆ. ಎಮೋಷನಲಿ ನಿಮ್ಮನ್ನು ಒಂದು ಸತಿ ತುಂಬ ಬ್ಲಾಕ್ ಮಾಡಿಬಿಡ್ತಾರೆ. ಆವಾಗ ನಿಮಗೆ ತುಂಬ ನಂಬಿಕೆ ಬರುತ್ತೆ, ಇಲ್ಲ ಇವರು ಈ ಥರ ಮಾಡೋದಿಲ್ಲ, this person is very nice, I have to believe ಅಂತ. ಬಟ್ ಅವ್ರು ಪದೇ ಪದೇ ಮಾಡಿ ತಪ್ಪನೆ ಮಾಡುವಂಥದ್ದು, ಪದೇ ಪದೇ ನಿಮ್ಮ ಹತ್ರ ವಿಷಯಗಳನ್ನು ಹೈಡ್ ಮಾಡುವಂಥದ್ದು ತುಂಬ ಭಯ, ಆತಂಕ ನಿಮಗೆ ಕ್ರಿಯೇಟ್ ಆಗುವಂಥದ್ದು. ಈ ವ್ಯಕ್ತಿ ಬೇರೆಯವರ ಮಾತಿನಿಂದ ಅಥವಾ ಬೇರೆಯವರ ಜಡ್ಜ್ಮೆಂಟಿಂದ ಈ ವ್ಯಕ್ತಿ ತುಂಬ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ. ಅವ್ರು ಹೇಳ್ದಂಗೆ ಮಾಡುವಂಥದ್ದು ಅಥವಾ ಅವ್ರು ಹೇಳಿದ್ದಾರೆ ಅಂತ ಕೆಲಸ ಮಾಡ್ತಾ ಇರೋದು ಅಥವಾ ಅವರಿಗೋಸ್ಕರ ಕೆಲಸ ಮಾಡ್ತಾ ಇರೋದು, ಇದೂ ಸಹ ಆ ವ್ಯಕ್ತಿಯಲ್ಲಿ ತುಂಬ ಬದಲಾವಣೆಗಳನ್ನು ತೊಗೊಂಡು ಬಂದಿದೆ, ತುಂಬ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. Is that true? ಈ ವ್ಯಕ್ತಿಗೆ ಆ ವ್ಯಕ್ತಿ ಅಷ್ಟು ಇಂಪಾರ್ಟೆಂಟಾ? ಅವರಿಂದ ಯಾಕೆ ಇವರು ಇಷ್ಟೊಂದು ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ? ಏನಾದರೂ ಅವರು ಫೈನಾನ್ಷಿಯಲ್ ಹೆಲ್ಪ್ ಮಾಡಿದಾರಾ? ಈ ಥರದ ಸಂಶಯ ಸಹ ನಿಮ್ಮ ತಲೆಯೊಳಗೆ ಬಂದ್ಬಿಟ್ಟಿದೆ. ನಿಮ್ಮ ಪರ್ಸನ್ಗೆ ಇತ್ತೀಚೆಗೆ ಇನ್ಫೆಕ್ಷನ್ ಆಗಿರಬಹುದು, I infection ಆಗಿರಬಹುದು, ಅಥವಾ ಥ್ರೋಟ್ ಇನ್ಫೆಕ್ಷನ್ ಆಗಿರಬಹುದು, ಅಥವಾ ಅವ್ರು ಯಾವುದಾದ್ರೂ ಒಂದು ಇಂಜೆಕ್ಷನ್ ತೊಗೊಂಡಿದ್ದಾರೆ, ಅದು ಮೇ ಬಿ ಜ್ವರ ಬಂದು ತೊಗೊಂಡಿರಬಹುದು, ಅಥವಾ ಅವ್ರಿಗೆ ಆ್ಯಂಟಿಸೆಪ್ಟಿಕ್ ಆ ಥರ ತೊಗೊಂಡಿರಬಹುದು. ಸಮ್ ಇಂಜುರೀಸ್ ಅಥವಾ ಇನ್ಫೆಕ್ಷನ್ ಆಗಿರುವಂಥದ್ದಿದೆ ಆ ವ್ಯಕ್ತಿಗೆ. ಕೇಳಿದಾಗ ಅದರಲ್ಲೂ ಅವ್ರು ಹೇಳಿರುವಂಥದ್ದು ಇದು ನನಗಾಗಿದ್ದು ಗೊತ್ತಾಗಲಿಲ್ಲ ಅಥವಾ ನನ್ನ ನೆಗ್ಲಿಜೆನ್ಸಿ ಅನ್ನುವಂಥದ್ದು. ಇದೂ ಸಹ ನಿಮಗೆ ಬೇಜಾರು ಮಾಡಿರುವಂಥ ವಿಷಯ. Because ಅವರು ಅವ್ರ ಹೆಲ್ತ್ ಬಗ್ಗೆ ಕೇರ್ ಮಾಡ್ತಿಲ್ಲ, ಅಥವಾ ಆ ಸಂದರ್ಭದಲ್ಲಿ ಏನು ಅವ್ರಿಗೆ ಏಟು ಆಗಿದೆ ಅದನ್ನು ಸಹ ಅವರು ಸರಿಯಾಗಿ ಕೇರ್ ಮಾಡ್ತಿಲ್ಲ, he is careless ಅನ್ನುವಂಥದ್ದು ಸಹ ನಿಮಗೆ ಬೇಜಾರನ್ನು ತಂದುಕೊಟ್ಟಿದೆ.
ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.